ವೀಕ್ಷಕರೇ ಸಿ ನೈನ್ ಸುದ್ದಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಸುಮಾರು ಕಲಬುರಗಿ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳು ಕಾರ್ಯಾಚರಣೆ ಮಾಡಲು ಹಾಗೂ ಪ್ರಥಮ ವರದಿ ದಾಖಲಾತಿ ಮಾಡದೆ ಹಾಗೂ ಫುಡ್ ಡೆನ್ ಸೇಫ್ಟಿ ಅಧಿಕಾರಿಗಳು ವಿಫಲರಾಗಿದ್ದಾರೆ ಮಣಿಕಂಠ್ ರಾಠೋಡ್ ಆರೋಪ ಕಲಬುರಗಿ ಜಿಲ್ಲೆಯ ಹೊರವಲಯದಲ್ಲಿರುವ ನಂದೂರ್ ಇಂಡಸ್ಟ್ರಿ ಏರಿಯಾದಲ್ಲಿ ಅನ್ನಭಾಗ್ಯ ಅಕ್ಕಿಯನ್ನು ಹಾಗೂ ಶಿರಭಾಗ್ಯ ಹಾಲಿನ ಪೌಡರ್ ಅನ್ನು ಕುಂಟಲ್ಗಟ್ಟಲೆ ಅಕ್ರಮವಾಗಿ ಸಂಗ್ರಹಿಸಿ ಗೋಡಾಮಿನಲ್ಲಿ ಇಟ್ಟಿರುತ್ತಾರೆ ಈ ವಿಚಾರ ನಮ್ಮ ಕಾರ್ಯಕರ್ತರಿಗೆ ಮಾಹಿತಿ ಬಂದಾಗ ನಮ್ಮ ಕಾರ್ಯಕರ್ತರು ನೂರ ಹನ್ನೆರಡು ಸಂಖ್ಯೆಗೆ ಫೋನ್ ಮಾಡಿ ಮಾಹಿತಿ ತಿಳಿಸಿದಾಗ ಅವರು ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿಸುತ್ತಾರೆ ನಿನ್ನೆಯಿಂದ ಇಲ್ಲಿಯವರೆಗೂ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಹಾಗೂ ಫುಡ್ ಅಂಡ್ ಸೇಫ್ಟಿ ಅಧಿಕಾರಿಗಳು ಪ್ರಥಮ ವರದಿ ನಿನ್ನೆಯಿಂದ ಇಲ್ಲಿಯವರೆಗೂ ಎಫ್ಐಆರ್ ದಾಖಲು ಯಾಕೆ ಮಾಡಿರುವುದಿಲ್ಲ ಯಾಕೆ ಹಾಗೂ ಗೋಡಾನಿನಲ್ಲಿರುವ ಕುಂಟಲ್ ಗಟ್ಟೆಯ ಕ್ಯೂ ಹಾಗೂ ಹಾಲಿನ ಪ್ಯಾಕೆಟ್ಗಳು ಮತ್ತು ಮಾಯ ಆಗಿದೆ ಎಲ್ಲಿ ಹೋಯಿತು ನಮ್ಮ ಹತ್ರ ಜಿ ಪಿ ಎಸ್ ಫೋಟೋ ಇದೆ ಇದಕ್ಕೆ ಫುಡ್ ಅಂಡ್ ಸೇಫ್ಟಿ ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ ಎಂದು ನಮಗೆ ಎಲ್ಲೋ ಅನುಮಾನ ಬಂದಿದೆ ಎಂದು ಆರೋಪ ಮಾಡಿದ ಜಿ ಬಿಜೆಪಿ ಮುಖಂಡ ಮಣಿಕಂಠ ಆರೋಪ ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್ ಇವತ್ತು ಕಲಬುರಗಿ ನಗರದಲ್ಲಿ ನಿನ್ನೆ ರಾತ್ರಿಯ ಒಂದು ಆರು ಏಳು ಗಂಟೆ ಸಮಯದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಇನ್ಫಾರ್ಮೇಷನ್ ಬಂದಿದ್ದ ಪ್ರಕಾರ ಅವರು ಡಬಲ್ ಒನ್ ಟೂಗೆ ಕರೆ ಮಾಡಿ ಇಲ್ಲಿಯ ಒಂದು ಅವ್ಯವಹಾರಗಳನ್ನು ವ್ಯಕ್ತಪಡಿಸಿದಾಗ ಡಬಲ್ ಒನ್ ಟು ಲೋಕಲ್ ಪೊಲೀಸ್ ಸ್ಟೇಷನ್ದವ್ರಿಗೆ ಹೇಳಿದ ನಂತರ ಲೋಕಲ್ ಪೊಲೀಸ್ ಸ್ಟೇಷನ್ದವರು ಆ ಕೆಲಸವನ್ನು ಪೂರ್ತಿಯಾಗಿ ಮಾಡಿಲ್ಲ ಅಂತ ಹೇಳಿ ನಾವು ವಿಫಲರಾಗ್ರಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀವಿ ಯಾಕಂದರೆ ಅವರು ನಿನ್ನೆ ಒಂದು ರಾತ್ರಿಯ ಒಂದು ಸಮಯದಲ್ಲಿ ಆಗಿರುವ ಇನ್ಫಾರ್ಮೇಷನಿಂದ ಈಗ ತನಗೂ ಸಹ ಎಫ್ ಐ ಆರ್ ಆಗಿಲ್ಲ ಮತ್ತು ಆಹಾರ ಆಹಾರ ಇಲಾಖೆ ಮತ್ತು ಪೊಲೀಸ್ ಇಲಾಖೆದವ್ರು ಇವತ್ತು ಏನಪ್ಪ ಅಂತಂದ್ರೆ ಅಕ್ರಮವಾಗಿ ಸಾಗಣೆ ಮಾಡುವ ವ್ಯಾಪಾರಸ್ಥರಿಗೆ ಎಲ್ಲೋ ಪ್ರೋತ್ಸಾಹ ಹೇಳಿ ಒಂದು ಅನುಮಾನವನ್ನು ಕಂಡು ಬರುವಂಥದ್ದು ಮತ್ತು ನಾನು ಅವರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಪೊಲೀಸ್ ಇಲಾಖೆಗೆ ಮತ್ತು ಆಹಾರ ಇಲಾಖೆಗೆ ತಾವು ದಯವಿಟ್ಟು ಆಗಷ್ಟು ಬೇಗ ಈ ಒಂದು ಹಗರಣ ಬಗ್ಗೆ ಇದು ಏನು ನಿನ್ನೆ ರಾತ್ರಿ ನಾವು ಕಾರ್ಯಕರ್ತರು ಇನ್ಫಾರ್ಮೇಷನ್ ಕೊಟ್ಟದ ಮೇಲೆ ಅಲ್ಲಿ ಮಾಲ್ ಯಾವ ಥರ ಖಾಲಿಯಾಗಿದೆ ಅದ್ರ ಬಗ್ಗೆ ಸಂಪೂರ್ಣ ಉತ್ತರ ನೀಡಬೇಕು ಒಂದು ಉತ್ತರ ನೀಡಲಿದ್ದಲ್ಲಿ ನಾವು ನ್ಯಾಯಾಲಯ ಒಂದು ಮೆಟ್ಟಿಲಿಯನ್ನು ಏರಿಯಬೇಕಾಗ್ತದೆ ಅಂತ ಹೇಳಿ ತಮಗೆ ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾರೆ ಇದು ಯೂನಿವರ್ಸಿಟಿ ಲಿಮಿಟ್ಸಲ್ಲಿ ಬರೋದು ನಂದೂರು ಇಂಡಸ್ಟ್ರಿಯಲ್ ಏರಿಯಾ ಹಗರಣ ಅಕ್ಕಿ ಸಾಗಟನೆ ಮತ್ತು ಹಾಲಿನ ಪೌಡ್ರ್ ಕ್ಷೇರಭಾಗ್ಯ ಹಾಲಿನ ಪೌಡ್ರ್ ನಂದೂರಿನ ಹಾಲಿನ ಪೌಡ್ರನ್ನು ಪಲ್ಟಿ ಮಾಡಿ ಕಳಿಸುವಂಥದ್ದು ಮಾಡಿದ್ದಾರೆ ಟೋಟಲ್ ನನ್ನ ಸುಮಾರು ನಾನು ನೋಡಿದ ಪ್ರಕಾರ ನಲವತ್ತು ಐವತ್ತು ಕ್ವಿಂಟಲ್ಲು ಹಾಲಿನ ಪೌಡ್ರು ಮತ್ತು ಸುಮಾರು ಒಂದು ನೂರು ಕ್ವಿಂಟಲ್ಲು ನೂರಾರು ಕ್ವಿಂಟಲ್ಲು ಅಕ್ಕಿ ಯಾವುದೇ ಕಾರಣಕ್ಕೆ ಪ್ರಶ್ನೆ ಮಾಡಿಲ್ಲ ಹೊರಗೆಳೆ ಖಾಲಿ ಫೋಟೋ ತೆಕ್ಕೊಂಡು ಹೋಗಿದ್ದಾರೆ ಫೋಸ್ ಫೋಟೋ ಕೊಟ್ಟಿದ್ದಾರೆ ಯಾವುದು ಕೆಲಸ ಆಗಿಲ್ಲ ಯಾವುದು ಎಫ್ ಐ ಆಗಿಲ್ಲ ನಾವು ಅದಕ್ಕೆ ಇವತ್ತು ಜಿ ಪಿ ಎಸ್ ಫೋಟೋ ಎಲ್ಲ ಗ್ರೂಪ್ಗಳಿಗೆ ಹಾಕಿದ್ದೀವಿ ತಮ್ಮ ಮೀಡಿಯಾ ಗ್ರೂಪದಲ್ಲಿ ಹಾಕಿದ್ದೀವಿ ತಾವು ದಯವಿಟ್ಟು ಹೋಗಿ ಅವ್ರಿಗೆ ಪ್ರಶ್ನೆ ಕೇಳಬೇಕು ಮತ್ತು ನಾವೂ ಪ್ರಶ್ನೆ ಕೇಳೋರು ಆಹಾರ ಇಲಾಖೆದು ಕೈವಾಡಿದೆ ಮತ್ತು ಪೊಲೀಸ್ ಇಲಾಖೆದನ್ನು ಕೈವಾಡಿದೆ ಇದರಲ್ಲಿ ಶಾಮೀಲ ಇರೋರು ಬಸವರಾಜ್ ಗೌಡ ಅಂತ ಹೇಳಿ ಕೇಳಿ ಬಂದಿದೆ ಮತ್ತು ಯಾರ್ಯಾರು ಶಾಮೀಲಿದೆ ಪೊಲೀಸರು ತನಿಖೆ ಮಾಡಬೇಕು ಈ ಪಕ್ಷ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಪಕ್ಷದವರೇ